ಧರ್ಮಸ್ಥಳ ಕೇಸಲ್ಲಿ ಈಗ ಹೊಸ ತಿರುವು ಸಿಕ್ಕಿದೆ. ಹೌದು, ಇಷ್ಟು ದಿನ ಸಾವಿರಾರು ಹೆಣಗಳನ್ನು, ಅದು ಬೇರೆ ಅತ್ಯಾಚಾರ ಮಾಡಿದ ಹೆಣಗಳನ್ನು ನಾನು ಊತಾಕಿದ್ದೀನಂತ ಹೇಳಿದ ಭೀಮ ಈಗ ಅಲ್ಲಿ ಯಾವುದೇ ಅತ್ಯಾಚಾರಿ ಮಾಡಿದ ಹೆಣಗಳನ್ನು ನಾನು ಊತೇ ಹಾಕಿಲ್ಲ ಅಂತೇಳಿ SIT ಅಧಿಕಾರಿಗಳಿಗೆ ಶಾಕ್ ಆಗುವ ರೀತಿಯಲ್ಲಿ ಹೇಳಿದ್ದಾನೆ. ಅದಷ್ಟೇ ಅಲ್ಲ, ನನ್ನ ಹಿಂದೆ 3 ಜನ ಇದ್ದಾರೆ, ಅವ್ರು ಏನು ಹೇಳಿದ್ರು ಅದನ್ನಷ್ಟೇ ಮಾತ್ರ ನಾನು ಕೇಳಿದ್ದೀನಂತ ತನಿಖೆ ಅಧಿಕಾರಿಗಳ ಮುಂದೆನೇ ಹೇಳಿದ್ದಾನೆ. ಹೌದು, ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ತಿರುವು ಪಡೀತಿದೆ. ಇಷ್ಟು ದಿನ ನಾನೇ ಸಾವಿರಾರು ಹೆಣಗಳನ್ನು ಊತಾಕಿದ್ದೀನಂತ ಹೇಳಿದ ಭೀಮ ಈಗ ಸಡನ್ನಾಗಿ ರಿಟರ್ನ್ ಹೊಡೆದಿದ್ದಾನೆ. ಇದೆಲ್ಲ ಸುಳ್ಳು, ನನ್ನ ಹಿಂದೆ 3 ಜನ ಇದ್ದಾರೆ, ಅವ್ರು ಏನು ಹೇಳಿದ್ರು ಅದನ್ನಷ್ಟೇ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ಮತ್ತು ನಾ ಮೊದಲು ತಂದು ಕೊಟ್ಟ ಆ ಬುರುಡೆ ನಾ ತಂದಿದ್ದಲ್ಲ, ಆ 3 ಜನನೇ ತಂದು ಕೊಟ್ಟಿದ್ದು. ಈ ಬುರುಡೆ ತಗೊಂಡೋಗಿ ಸರೆಂಡ್ರಾಗಿ ನಾನು ಹೇಳಿದಂಗೆ ನೀ ಮಾಡು ಅಂತ ಹೇಳಿದರು, ನಾನು ಮಾಡಿದೆ ಅಷ್ಟೇ ಅಂತ ಹೇಳಿದ್ದಾನೆ. ನಿಮ್ಗೆ ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕಂದ್ರೆ, ಮೊದಲು ಭೀಮ ಧರ್ಮಸ್ಥಳದಲ್ಲೇ ಕೆಲಸ ಮಾಡ್ತಿದ್ದಂತೆ. 2014ರ ನಂತರ ಹೋಗಿ ಚೆನ್ನೈಗೆ ಶಿಫ್ಟ್ ಆಗಿ ಅಲ್ಲೇ ವಾಸ ಮಾಡ್ತಿದ್ದಂತೆ. 2023ರಲ್ಲಿ ಆ 3 ಜನ ಬಂದು ಧರ್ಮಸ್ಥಳದಲ್ಲಿ ಬಂದು ಈ ಥರ ಹೇಳಿ ನೀನು ಸರೆಂಡರ್ ಆಗಬೇಕು ಅಂತೇಳಿ ನನ್ನ ಒತ್ತಾಯ ಮಾಡ್ತಾರೆ. ಆದರೆ ನಾನು ಆ ಹೆಣಗಳನ್ನು ಕಾನೂನು ಪ್ರಕಾರವೇ ಊತಿದ್ದು ಅಂತ ಹೇಳ್ತೀನಿ. ಆದರೆ ಅವರು ಮಾತ್ರ ನನ್ನ ಒತ್ತಾಯ ಮಾಡಿ ಇಲ್ಲಿ ಕರ್ಕೊಂಡು ಬರ್ತಾರೆ. ಅವರು ಮೊದಲೇ ಎಲ್ಲ ಪ್ಲಾನ್ಗಳನ್ನು ರೆಡಿ ಮಾಡಿಕೊಂಡಿದ್ರು. ಆ ಪ್ಲಾನ್ ಪ್ರಕಾರನೇ ನಾನು ಮಾಡಬೇಕಂತ ನನಗೂ ಹೇಳಿದರು. ನಾನು ಕೂಡ ಒಪ್ಕೊಂಡಿದ್ದೆ. ಆದರೆ ಮೊದಲು ಮೊದಲು ನನಗೆ ಭಯ ಆಗ್ತಿತ್ತು. ಯಾವಾಗ ಸುಜಾತ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು ಅವಾಗ ನನಗೆ ಸ್ವಲ್ಪ ಧೈರ್ಯ ಬಂತು. ಹಾಗಾಗಿ ನಾನು ಕೂಡ ಒಪ್ಕೊಂಡೆ. ಎಲ್ಲಿಂದಲೋ ಒಂದು ಬುರುಡೆ ತಂದು ಕೊಟ್ಟರು. ಆ ಬುರುಡೆ ತಗೊಂಡೋಗಿ ನಾನು ಪೊಲೀಸ್ ಸ್ಟೇಷನಲ್ಲಿ ಸರೆಂಡರ್ ಆದೆ ಅಂತ ಅದೇ ಭೀಮ SIT ಅಧಿಕಾರಿಗಳ ಮುಂದೆನೇ ಹೇಳಿದ್ದಾನೆ. ಮತ್ತು 2014ರ ಒಳಗೆ ಧರ್ಮಸ್ಥಳದಲ್ಲಿ ನಾನು ಕೆಲಸ ಮಾಡಿದ್ದು ಸತ್ಯ, ಹೆಣಗಳನ್ನು ಊತಿದ್ದು ಕೂಡ ಸತ್ಯ. ಆದರೆ ಎಲ್ಲ ಕಾನೂನು ಪ್ರಕಾರವೇ ಊತಿದ್ದೀನಿ. ಆ ಹೆಣಗಳಲ್ಲಿ ಕೊಲೆ ಅಥವಾ ಅತ್ಯಾಚಾರ ಮಾಡಿದ ರೀತಿ ಯಾವುದೇ ಹೆಣಗಳು ನನಗೆ ಕಂಡಿಲ್ಲ. ಮತ್ತೆ ನಾನು ಮಾಡಿದ ಎಲ್ಲ ಹೆಣಗಳು ಕೂಡ ಲೀಗಲ್ ಆಗಿ ನಾನು ಮಣ್ಣು ಮಾಡಿದ್ದೀನಿ ಅಂತ SIT ಅಧಿಕಾರಿಗಳ ಮುಂದೆನೇ ಈ ಭೀಮ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ. ಈಗ ಭೀಮ ಹೇಳಿದ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರಂತೆ SIT ಅಧಿಕಾರಿಗಳು. ಈಗ ನಮ್ಮ ಎಲ್ಲರಿಗೂ ಕಾಡುವ ಪ್ರಶ್ನೆ, ಆ 3 ಜನ ಯಾರು? ಮತ್ತೆ ಆ ಸುಜಾತ್ ಭಟ್ ಹೇಳಿದ ಮಗಳ ಕತೆ ಕೂಡ ಸುಳ್ಳು ಅಂತ ಈ ಭೀಮನ ಹೇಳಿಕೆಯಿಂದಲೇ ಗೊತ್ತಾಗುತ್ತೆ. ಇವರೆಲ್ಲ ಸೇರಿ ಧರ್ಮಸ್ಥಳದ ಮೇಲೆ ಇಷ್ಟು ದೊಡ್ಡ ಷಡ್ಯಂತ್ರ ಯಾಕೆ ಮಾಡಿದ್ರು? ಮತ್ತೆ ಇದರಲ್ಲಿ ಈ ಯೂಟ್ಯೂಬರ್ ಶಮೀರ್, ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರ ಪಾತ್ರಗಳೇನು? ಇಷ್ಟು ದಿನ ಇವ್ರು ಹೇಳಿದ ಕತೆಗಳೆಲ್ಲ ಸುಳ್ಳ? ಹಾಗಾದರೆ ಧರ್ಮಸ್ಥಳದ ವಿರುದ್ಧ ಇವರೇ ಷಡ್ಯಂತ್ರ ಮಾಡಿದ್ರ ಅಥವಾ ಇದರಲ್ಲಿ ಇನ್ನೂ ಯಾರೋ ಬೇರೆ ವ್ಯಕ್ತಿಗಳು ಭಾಗಿಯಾಗಿದ್ದಾರಾ? ಇವೆಲ್ಲ ಪ್ರಶ್ನೆಗಳಿಗೆ ಈಗಾಗಲೇ ರಚನೆಯಾದ SIT ಅಧಿಕಾರಿಗಳೇ ಇನ್ನೂ ಹೆಚ್ಚಿನ ವಿಚಾರಣೆ ಮಾಡಿ ಸತ್ಯ ಏನೆಂಬುದನ್ನು ಜನಗಳಿಗೆ ತಿಳಿಸಬೇಕು. ಸ್ನೇಹಿತರೆ, ಈ ಧರ್ಮಸ್ಥಳ ಕೇಸಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನು ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಯಾರ್ಯಾರು ಇಲ್ಲೋ ಆ ದೇವ್ರಿಗೆ ಗೊತ್ತು. ಈಗ SIT ಅಧಿಕಾರಿಗಳು ತಮ್ಮ ತನಿಖೆಯನ್ನು ಮುಂದುವರಿಸಿದ್ದಾರೆ. ಆ ತನಿಖೆಯಲ್ಲಿ ಗೊತ್ತಾಗತ್ತೆ ಯಾವ ಸತ್ಯ ಯಾವ ಸುಳ್ಳು, ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ. ಅಲ್ಲಿಯವರೆಗೂ ನಾವೆಲ್ಲರೂ ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡೋಣ ಅಷ್ಟೇ. ನಮಸ್ಕಾರ.